ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅತಿ ಉತ್ತಮವಾದಂಥ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಇದೊಂದು ಅತಿ ಉತ್ತಮವಾದಂಥ ವಿದ್ಯಾರ್ಥಿ ವೇತನ ಆಗಿದ್ದು, ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂಥ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿರಿ. ಜೊತೆಗೆ ಯಾವುದೇ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವುದಕ್ಕಿಂತ ಮೊದಲು ಅಭ್ಯರ್ಥಿಗಳು ಮೊದಲು ಅದರ ಆಯ್ಕೆ ಆಯ್ಕೆಯ ಮಾನದಂಡಗಳನ್ನು ನೋಡ್ಕೊಂಡು ಅರ್ಜಿಗಳನ್ನು ಸಲ್ಲಿಸಿರಿ. ಯಾಕಂದರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟನ್ನು ಹಾಕ್ತಾ ಇದ್ದೀರಿ, ನಾವು ಯಾವುದೇ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದರೂ ಆಯ್ಕೆ ಆಗಿಲ್ಲ ಅಂತೇಳಿ. ಅವರದೇ ಆದಂಥ ಆಯ್ಕೆ ವಿಧಾನಗಳಿರ್ತಾವೆ. ಯಾವುದೇ ಒಂದು ವಿದ್ಯಾರ್ಥಿ ವೇತನವನ್ನು ನೀಡುವಂಥ ಸಂಸ್ಥೆಯ ಆಯ್ಕೆ ವಿಧಾನಗಳನ್ನು ತಿಳ್ಕೊಂಡ ನಂತರವೇ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಬನ್ನಿ ಗೆಳೆಯರಿ, ಇದು ಯಾವ ವಿದ್ಯಾರ್ಥಿ ವೇತನ ಅಂತ ನೋಡುವುದಾದ್ರೆ ಈ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟ Adolescent Health Research Scholarship Scheme ಅಂತೇಳಿ. ಈಗಾಗಲೇ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಇಲ್ಲಿ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ನೀ ಸಹಾಯಧನವನ್ನಾಗಿ ನೀಡಿದರೆ, ಇನ್ನು ಐವತ್ತು ಸಾವಿರ ರೂಪಾಯಿಗಳನ್ನು ಎಕ್ಸ್ಟ್ರಾ ವಿದ್ಯಾರ್ಥಿ ವೇತನವನ್ನಾಗಿ ನೀಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡುವುದಾದ್ರೆ ಇಲ್ಲಿ ನೋಡ್ಬೋದು, ಮಮತಾ ರಿಸರ್ಚ್ ಸ್ಕಾಲರ್ಶಿಪ್ ಎಕ್ಸಲೆಂಟ್ ಅವಾರ್ಡನ್ನು ಇದು ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತೆಂಟು ಕೊನೆಯ ದಿನ ಆಗಿರ್ತೈತಿ. ಇಲ್ಲಿ ಪಿ ಜಿ ಕೋರ್ಸು ಮತ್ತು ಪಿ ಎಚ್ ಡಿ ಕೋರ್ಸನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇದೊಂದು ನೂರಕ್ಕೆ ನೂರರಷ್ಟು ಬರುವಂತಹ ವಿದ್ಯಾರ್ಥಿ ವೇತನ ಆಗಿದ್ದು, ದಯವಿಟ್ಟು ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂಥ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಇಲ್ಲಿ ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ, ಇಲ್ಲಿ ಉದ್ದೇಶವನ್ನು ಬರಿಬೇಕಾಕತಿ, ವಿಧಾನಗಳು ಮತ್ತು ಸಾರ್ವಜನಿಕ ಆರೋಗ್ಯದ ಪರಿಣಾಮಗಳನ್ನು ವಿವರಿಸುವಂತಹ ಸಂಶೋಧನಾ ಪ್ರಸ್ತಾವವನ್ನು ಇಲ್ಲಿ ಬರಿಬೇಕಾಕತಿ. ಜೊತೆಗೆ ಸಾಂಸ್ಥಿಕ ನೈತಿಕ ಕ್ಲಿಯರೆನ್ಸ್ ಪ್ರಮಾಣ ಪತ್ರವನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ಎಮ್ ಡಿ ಪಿ ಎಚ್ ಡಿಯಲ್ಲಿ ನೀವು ದಾಖಲಾತಿ ಪುರಾವೆಯನ್ನು ಇಲ್ಲಿ ಒದಗಿಸಬೇಕಾಕತಿ. ಅಂದರೆ ಪಿ ಎಚ್ ಡಿ ಯಾವ ಕೋರ್ಸನ್ನು ಓದ್ತಾ ಇದ್ದೀರಿ ಅಥವಾ ಎಮ್ ಡಿ ಅನ್ನು ಯಾವ ಕೋರ್ಸನ್ನು ಓದ್ತಾ ಇದ್ದೀರಿ ಅದರ ದಾಖಲೆಗಳನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ಸಂಸ್ಥೆಯ ಮುಖ್ಯಸ್ಥರಿಂತ್ರ ಬೆಂಬಲ ಪ್ರಮಾಣ ಪತ್ರವನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡಬೇಕು. ಅರ್ಜಿದಾರರು ಮತ್ತು ಮಾರ್ಗದರ್ಶಿಯ ಸಿ ವಿಯನ್ನು ಬರಿಬೇಕಾಕತಿ. ಗರಿಷ್ಠ ನಾಲ್ಕು ಪುಟಗಳ ಸಿ ವಿಯನ್ನು ಕೂಡ ಇಲ್ಲಿ ನೀವು ಬರಿಬೇಕು. ಜೊತೆಗೆ ಅರ್ಜಿದಾರರು ವೃತ್ತಿ ಜೀವನಕ್ಕೆ ವಿದ್ಯಾರ್ಥಿ ವೇತನದ ಪ್ರಸ್ತುತತೆಯ ಕುರಿತು ಐದುನೂರು ಪದಗಳ ಟಿಪ್ಪಣಿಯನ್ನು ಬರಿಬೇಕಾಕತಿ. ಅಂದರೆ ಈ ವಿದ್ಯಾರ್ಥಿ ವೇತನ ನಿಮಗೆ ಯಾವ ರೀತಿಯಾಗಿ ಸಹಾಯ ಮಾಡ್ತತಿ ಅನ್ನುವುದರ ಕುರಿತು ಐದುನೂರು ಪದಗಳ ಟಿಪ್ಪಣಿಯನ್ನು ಇಲ್ಲಿ ಬರಿಬೇಕಾಗತ್ತೆ. ಇನ್ನು ಅರ್ಹತಾ ಮಾನದಂಡಗಳನ್ನು ನೋಡೋದಾದ್ರೆ ನೀವು ಯಾವುದೇ ರಾಜ್ಯದವರು, ಅಂದರೆ ಕರ್ನಾಟಕ ಆಗಿರ್ಬೋದು, ಇತರ ಯಾವುದೇ ರಾಜ್ಯದ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡ ಅರ್ಜಿಗಳನ್ನು ಸಲ್ಲಿಸ್ಬೋದು. ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೂ ಕೂಡ ಈ ವಿದ್ಯಾರ್ಥಿ ವೇತನ ಮುಕ್ತವಾಗೈತಿ. ವೃತ್ತಿ ಜೀವನದ ಆರಂಭಿಕ ಸಂಶೋಧಕರು ಗುರಿ ಗರಿಷ್ಠ ನಾಲ್ಕು ವರ್ಷಗಳ ಅನುಭವದ ಸ್ನಾತಕೋತ್ತರ ಅಥವಾ ಪಿ ಎಚ್ ಡಿ ಕೋರ್ಸನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸ್ಬೋದು. ಅಂದರೆ ಇಲ್ಲಿ ಸೈನ್ಸ್ ವಿಷಯದಲ್ಲಿ, ಅಂದರೆ ವಿಜ್ಞಾನ ಸ ವಿಷಯಗಳನ್ನು ತೆಗೆದುಕೊಂಡು ನೀವು ಯಾವುದಾದ್ರೂ ಕೋರ್ಸ್ಗಳನ್ನು ಓದ್ತಾ ಇದ್ದರೆ ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಜೊತೆಗೆ ಅಂಗಸಂಸ್ಥೆಯ ಅಧ್ಯಾಪಕರು ಅಥವಾ ಮಾರ್ಗದರ್ಶಕರನ್ನು ಕೂಡ ಇಲ್ಲಿ ನೀವು ಸೇರಿಸಬೇಕಾಗಿರ್ತೈತಿ. ಇಲ್ಲಿ ಯಾವ್ಯಾವ ಪ್ರಸ್ತಾವನೆಗಳನ್ನು ಸಲ್ಲಿಸಬೇಕಂತ ನೋಡೋದಾದ್ರೆ ನೀವು ಇದರಲ್ಲಿ ಯಾವುದಾದ್ರೂ ಒಂದರ ಕುರಿತು ನೀವು ಪ್ರಸ್ತಾವನೆಯನ್ನು ಸಲ್ಲಿಸಬಹುದು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಕ್ಲಿನಿಕ್ ಸೇವೆಗಳಾಗಿರ್ಬೋದು, ಲೈಂಗಿಕ ಮತ್ತು ಸಂತಾನೋತ್ಪತ್ತಿ ಆರೋಗ್ಯ ಆಗಿರ್ಬೋದು, ಮಾನಸಿಕ ಆರೋಗ್ಯ ಆಗಿರ್ಬೋದು, ಪೋಷಣೆ ಆಗಿರ್ಬೋದು, ವಸ್ತುವಿನ ದುರ್ಬಳಕೆ ಆಗಿರ್ಬೋದು, ಸಾಂಕ್ರಾಮಿಕವಲ್ಲದ ರೋಗಗಳು ಆಗಿರ್ಬೋದು, ಹವಾಮಾನ ಬದಲಾವಣೆಯ ಪರಿಣಾಮ, ಗಾಯ ಮತ್ತು ಹಿಂಸೆ, ಇದು ಇದರಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಇಲ್ಲಿ ಪ್ರಸ್ತಾವನೆ ಅಂದರೆ ಪ್ರಬಂಧವನ್ನು ಸಲ್ಲಿಸಬೇಕಾಗಿರ್ತದೆ. ಇಷ್ಟು ಸಲ್ಲಿಸಿದರೆ ಸಾಕು, ನೀವು ಈ ವಿದ್ಯಾರ್ಥಿ ವೇತನಕ್ಕೆ ನಿಮ್ಮ ಪ್ರಬಂಧ ಏನಾದರೂ ಆಯ್ಕೆ ಆದರೆ ನಿಮಗೆ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ನಿಮ್ಮ ಸಂಶೋಧನೆಗಾಗಿ ಹಣಕಾಸಿನ ನೆರವನ್ನು ನೀಡ್ತಾರೆ. ಜೊತೆಗೆ ಪ್ರಕಟಣಾ ಬೆಂಬಲ ಅಂತೇಳಿ pure sorry peer reviewed journal ಪ್ರಕಟಿಸಲು ಹೆಚ್ಚುವರಿಯಾಗಿ ಐವತ್ತು ಸಾವಿರ ರೂಪಾಯಿಗಳ ಹಣವನ್ನು ಕೂಡ ಅವರು ನೀಡ್ತಾ ಇದ್ದಾರೆ. ಜೊತೆಗೆ ಉತ್ತಮವಾದಂಥ ಮಾರ್ಗದರ್ಶನವನ್ನು ಕೂಡ ನೀಡ್ತಾ ಇದ್ದಾರೆ. ಸಂಶೋಧನಾ ವಿಧಾನಗಳಲ್ಲಿ ಯಾವ ವಿದ್ಯಾರ್ಥಿಗಳು ತೊಡ್ಕೊಂಡಿದ್ದೀರಿ, ಸಂಶೋಧನಾ ವಿಷಯಗಳನ್ನು ತೆಗೆದುಕೊಂಡು ಯಾರು ಅಧ್ಯಯನ ಮಾಡ್ತಾ ಇದ್ದೀರಿ, ಅಂತಹ ವಿದ್ಯಾರ್ಥಿಗಳು ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ವೆಚ್ಚದ ವ್ಯಾಪ್ತಿಯನ್ನು ನೋಡುವುದಾದ್ರೆ ನೀವು ಡಾಟಾ ಸಂಗ್ರಹಣೆ ಮತ್ತು ವಿಶ್ಲೇಷಣೆ ಕುರಿತು ವೆಚ್ಚವನ್ನು ಮಾಡ್ಕೋಬೋದು, ಸಂಶೋಧನಾ ಉದ್ದೇಶಗಳಿಗೆ ಪ್ರಯಾಣವನ್ನು ಮಾಡ್ಕೋಬೋದು, ಸ್ಟೇಷನರಿ ಮತ್ತು ವರದಿ ಬರವಣಿಗೆ ವೆಚ್ಚಗಳನ್ನು ಸೇರಿದಂತೆ ಆಕಸ್ಮಿಕವಾಗಿ ಈ ಎಲ್ಲ ವೆಚ್ಚಗಳಿಗೂ ಕೂಡ ಅವರೇ ಹಣವನ್ನು ನೀಡ್ತಾ ಇದ್ದಾರೆ. ಇನ್ನು ಆಯ್ಕೆಯ ಮಾನದಂಡ ಏನಿರ್ತೈತೆ ಅಂದ್ರೆ, ನೀವೇನು ವಿಷಯದ ಪ್ರಸ್ತುತತೆ ಬರಿತೀರಲ್ಲ ಅದಕ್ಕೆ ಪ್ರಬಂಧಕ್ಕೆ ಹತ್ತು ಅಂಕಗಳನ್ನು ಹೊಂದಿರ್ತೈತಿ. ಅದ್ರ ಜೊತೆಗೆ ಉದ್ದೇಶದ ಸ್ಪಷ್ಟತೆಯನ್ನು ಕುರಿತು ಬರಿತೀರಲ್ಲ, ವಿದ್ಯಾರ್ಥಿ ವೇತನದ ಉದ್ದೇಶದ ಕುರಿತು, ಅದಕ್ಕೆ ಹತ್ತು ಅಂಕಗಳು ಇರ್ತಾವೆ. ವಿಧಾನ ಮತ್ತು ಅಧ್ಯಯನದ ವಿನ್ಯಾಸವನ್ನು ಮಾಡಿದರೆ ಹದಿನೈದು ಅಂಕಗಳು. ಅಭ್ಯರ್ಥಿ ಮತ್ತು ಮಾರ್ಗದರ್ಶಿಯ ಹಿನ್ನೆಲೆಯನ್ನು ಬರೆದ್ರೆ ನೀವು ಐದು ಅಂಕಗಳ ಮತ್ತು ನೀತಿಶಾಸ್ತ್ರದ ಹೇಳಿಕೆಯನ್ನು ಬರೆದರೆ ಐದು ಲ ಅಂಕಗಳು. ಪ್ರ ಪ್ರಾಸ್ತಾವಿಕ ಬಜೆಟ್ ಕುರಿತು ಐದು ಅಂಕಗಳನ್ನು ಇಲ್ಲಿ ಅವರು ನಿಗದಿಪಡಿಸಿದ್ದಾರೆ. ಇಲ್ಲಿ ಯಾರು ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸ್ತೀರಿ, ಯಾರು ಉತ್ತಮವಾದಂತಹ ಪ್ರಬಂಧಗಳು ಮತ್ತು ಉದ್ದೇಶಗಳಾಗಿರ್ಬೋದು ಮತ್ತು ವಿಧಾನ ಅಧ್ಯಯನದ ವಿನ್ಯಾಸದ ಕುರಿತಾಗಿರ್ಬೋದು, ನೀತಿಶಾಸ್ತ್ರದ ಹೇಳಿಕೆ ಬಗ್ಗೆ ಆಗಿರ್ಬೋದು, ಪ್ರಾಸ್ತಾವಿಕ ಬಜೆಟ್ ಕುರಿತಾಗಿರ್ಬೋದು ಮತ್ತು ನಿಮ್ಮ ಮತ್ತು ನಿಮ್ಮ ಮಾರ್ಗದರ್ಶಕರ ಹಿನ್ನೆಲೆ ಕುರಿತು ನೀವೇನಾದರೂ ಅತಿ ಉತ್ತಮವಾದಂಥ ಬರವಣಿಗೆಯನ್ನು ನೀಡಿದ್ದೇ ಆದಲ್ಲಿ ನಿಮಗೆ ಅವರು ವಿದ್ಯಾರ್ಥಿ ವೇತನವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂತ ನೋಡೋದಾದರೆ ಇಲ್ಲಿ ಲೈವ್ ಪ್ರೂಫಾಗಿ ಕೂಡ ನಾನು ತೋರಿಸ್ತಾ ನೋಡ್ಬೋದು. ಅವ್ರದ್ದೇ ಆದಂಥ ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ. ಇದರ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡು ಸಂಪೂರ್ಣ ಮಾಹಿತಿಯನ್ನು ಓದ್ಕೋರಿ. ಸಂಪೂರ್ಣ ಮಾಹಿತಿಯನ್ನು ಓದಿದ ತಕ್ಷಣ ನಂತರ ಅರ್ಜಿಗಳನ್ನು ಸಲ್ಲಿಸ್ರಿ. ಇಲ್ಲಿ ಲೈವ್ ಪ್ರೂಫಾಗಿ ಕೂಡ ಓಪನ್ ಮಾಡಿ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನೋಡ್ಬೋದು ಅವ್ರದ್ದೇ ಗೈಡ್ಲೈನ್ಸ್ ಕೂಡ ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಅವರ. ಇಲ್ಲಿ ಎಲಿಜಿಬಿಲಿಟಿ ಕ್ಯಾಟಗರಿ ಆಗಿರ್ಬೋದು, ಸ್ಕಾಲರ್ಶಿಪ್ ಅಮೌಂಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀಡಿ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಕೂಡ ನೀ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಇಲ್ಲಿ ಏನಂದ್ರೆ ಅವ್ರದ್ದೇ ಆದಂಥ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಕೊಟ್ಟಿದ್ದಾರೆ. ಇದು ಆನ್ಲೈನ್ನಾಗ ಫಿಲ್ ಮಾಡೋದಿರ್ತೈತಿ ವೆಬ್ಸೈಟಲ್ಲಿ. ಆ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಅವ್ರ ಇಮೇಲ್ I ಡಿಗೆ ಹಾಕಬೇಕಾಗಿರ್ತೈತಿ. ಇದು ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೊಟ್ಟಿರ್ತಾನೆ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಅವ್ರದ್ದೇ ಪೇಜ್ ಓಪನ್ ಆಕೈತಿ. ಇಲ್ಲಿ ನೋಡ್ಬೋದು, application form for Mamta scholarship scheme two thousand twenty four twenty five ಅಂತ ಹೇಳಿ. ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಎಲ್ಲ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡ್ಕೊಂಡು ನೆಕ್ಸ್ಟ್ ಮೇಲೆ ಕೊಟ್ರೆ ಅಂದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಪ್ರತಿಯೊಂದು ಮಾಹಿತಿಯನ್ನು ಫಿಲಪ್ ಮಾಡಿ ನೀವು ಸಬ್ಮಿಟ್ ಮಾಡಿದ ತಕ್ಷಣ ಒಂದು ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ. ಆ ಅಪ್ಲಿಕೇಶನ್ ಫಾರ್ಮನ್ನು ನೀವು ಇಲ್ಲಿ ಅವರು ಕೆಳಗೆ ಒಂದು ಇಮೇಲ್ I ಡಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ಇಮೇಲ್ I ಡಿಗೆ ನೀವು ಕಳಿಸ್ಬೇಕಾಗಿರ್ತದೆ. ಇದು ಹಿಂದಿನ ವರ್ಷದ ನೋಟಿಫಿಕೇಶನ್ ಐತಿ. ಅರ್ಜಿ ಸಲ್ಲಿಸಲು ಈಗಲೂ ಕೂಡ ಅವಕಾಶ ಐತಿ. ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಕೂಡ ಅವಕಾಶ ಐತಿ. ಆದ್ರಂತರ ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂಥ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.